Hello everyone, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಾನು ಹಿಂದಿನ ಎಪಿಸೋಡಲ್ಲಿ ಫುಲ್ ಬೋಟ್ ಹೌಸ್ ಎಲ್ಲ ಹೇಗಿತ್ತು ಮತ್ತು ಶಿಕಾರ ರೈಡ್ ಹೇಗಿತ್ತು ಹೇಳೋದನ್ನೆಲ್ಲ ತೋರಿಸ್ಕೊಟ್ಟಿದ್ದೀನಿ. ಹಾಗೆ ಈಗ ನಾವು ಬ್ರೇಕ್ಫಾಸ್ಟನ್ನು ಮಾಡ್ತಾ ಇದ್ದೀವಿ. ಬ್ರೆಡ್ ಸ್ಯಾಂಡ್ವಿಚ್ ಮತ್ತು ಪೋಹ ಇತ್ತು. ಸೊ ನಾವು ಬ್ರೇಕ್ಫಾಸ್ಟನ್ನು ಮುಗಿಸ್ಕೊಂಡು ಇವತ್ತು ನಾವು ಸೋನ್ಮಾರ್ಗ್ಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಕಂಪ್ಲೀಟಾಗಿ ನಾನು ದಲ್ ಲೇಕಲ್ಲೆಲ್ಲ ಎಲ್ಲೆಲ್ಲಿ ಶಾಪಿಂಗ್ ಮಾಡ್ಬೋದು ಮತ್ತು ಬೋಟ್ ಹೌಸ್ ಹೇಗಿರುತ್ತೆ ಎಕ್ಸ್ಪೀರಿಯನ್ಸ್ ಹೇಳೋದನ್ನೆಲ್ಲ ನಾನು ಹಿಂದಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಈಗ ನೋಡಿ, ನಾವು ಇಲ್ಲಿಂದ ಹೊರಡ್ತಾ ಇದ್ದೀವಿ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಬಿಟ್ಟು. ಮತ್ತು ಏನಂದರೆ ಕಾಶ್ಮೀರದಲ್ಲಿ ನಾವು ಸುಮಾರಷ್ಟು ಕಡೆ ಹೋಗಿರೋದನ್ನೆಲ್ಲ ಆಲ್ರೆಡಿ ನಾನು ಪೋಸ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ಬ್ಲಾಗ್ಸ್ಗಳು, ರೆಸಿಪಿಗಳನ್ನು ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಈಗ ನೋಡಿ, ನಾವು ಶಿಕಾರ ರೈಡಲ್ಲಿ ಕೂತ್ಕೊಂಡಿದ್ದೀವಿ. ಸೃಜನ್ ಇದ್ರು ಫುಲ್ ಹೊದ್ಕೊಂಡು ಕೂತ್ಕೊಂಡಿದ್ದಾನೆ, ಸಿಕ್ಕಾಪಟ್ಟೆ ಚಳಿ ಇತ್ತು. ನೋಡಿ, ಈಗ ನಾವು ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ, ಲಾ ಅಂದರೆ ದಲ್ ಲೇಕಲ್ಲಿ ಹೋಗುವಾಗ ಏನಾಯಿತು ಹೇಳೋದನ್ನು ಹೇಳ್ತೀನಿ ಅಂತ. ನಾವು ದಲ್ ಲೇಕಲ್ಲಿ ಹೋಗುವಾಗ ಆ್ಯಕ್ಚುಲಿ ಇವರು ಏನೋ ತೆಗೆಯೋದಕ್ಕೆ ಅಂತ ಸ್ವಲ್ಪ ಬಗ್ಗಿದ್ರು. ಅವಾಗ ಏನಾಯಿತು ಅಂದರೆ ಇವರು ಸ್ಪೆಕ್ಟು ನೀರಲ್ಲಿ ಬಿದ್ದೋಯ್ತು ಫ್ರೆಂಡ್ಸ್. ಆ್ಯಕ್ಚುಲಿ ತುಂಬ ಕೇರ್ಫುಲ್ಲಾಗಿ ಇರಬೇಕು ಅಂತ ನಾನು ನಿಮಗೆ ಇದನ್ನು ಹೇಳ್ತಾ ಇದ್ದೀನಿ. ಯಾಕೆಂದರೆ ಒಂದು ಸ್ವಲ್ಪನೇ ನಾವು ಮೈ ಮರೆತ್ರೂ ಏನಾದರೂ ಥಿಂಗ್ಸು ದಲ್ ಲೇಕಲ್ಲಿ ಬಿದ್ದರೆ ಖಂಡಿತ ನಮಗೆ ಅದು ವಾಪಸ್ ಸಿಗೋದಿಲ್ಲ. ಸೊ ಆಮೇಲೆ ತುಂಬ ಪ್ರಾಬ್ಲಮ್ ಆಯಿತು ಇವ್ರಿಗೆ ಸ್ಪೆಕ್ಟ್ ಇಲ್ಲದೇ. ಆಮೇಲೆ ಒಂದು ರೀಡಿಂಗ್ ಗ್ಲಾಸನ್ನು ತೊಗೊಂಡು ಮ್ಯಾನೇಜ್ ಮಾಡಿದ್ರು. ಸೊ ನಿಮಗೂ ಕೇರ್ಫುಲ್ಲಾಗಿ ಇರಬೇಕು ಹೇಳೋದಕ್ಕೋಸ್ಕರ ನಾನು ಇದನ್ನು ನಿಮಗೆ ಹೇಳಿದೆ, ಓಕೆನಾ? ಹಾಗೆ ಈಗ ನೋಡಿ, ನಾವು ಸೋನ್ಮಾರ್ಗ್ಗೆ ಹೋಗ್ತಾ ಇದ್ದೀವಿ. ಆನ್ the ವೇದಲ್ಲಿ ಕೂಡ ತುಂಬ ಚೆನ್ನಾಗಿತ್ತು ಸೀನ್ರಿ ಎಲ್ಲ. ಅಲ್ಲಿ ಹೋಗಿ ಬೇರೆ ಸ್ನೋ ಕೂಡ ಆಡಲಿಕ್ಕಿದೆ ನಮಗೆ. ಸ್ನೋ ಅಲ್ಲಿ ಯಾವ್ಯಾವ್ದು ಆಟ ಆಡಿದ್ವಿ ನಾವು ಹೇಳೋದನ್ನು ಕೂಡ ನಿಮಗೆ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ.
ಇಲ್ಲೂ ರೆಡ್ಡಿ ತಗಂದೆ ಅಮ್ಮ, ಸ್ವೆಟ್ರು ಪ್ಯಾಂಟು ನಮ್ಮ. ಈಗ ಎಂಟ್ರಿ. ಬೇಡ ಬೇಡ, ನಾನಿದೆಲ್ಲ ಜೀವನದ ನೋಡ್ರೆ.
ಹಾಗೆ ಇಲ್ಲಿ ನೋಡಿ, ಇಲ್ಲೂ ಅಷ್ಟೇ ಸ್ನೋದಲ್ಲಿ ಆಟ ಆಡೋದಕ್ಕೆ ಅಂತ ನಾವು ಪುನಃ ಶೂಸು ಮತ್ತು ಜಾಕೆಟ್ ಎಲ್ಲ ರೆಂಟ್ಗೆ ತೊಗೊಂಡ್ವಿ. ಯಾಕಂದರೆ ಹಾಗೆ ನಮಗೆ ಮ್ಯಾನೇಜ್ ಮಾಡೋದಕ್ಕೆ ಆಗಲ್ಲ. ಸೊ ಒಬ್ಬರಿಗೆ ಫೈವ್ ಹಂಡ್ರೆಡ್ ರುಪೀಸು, ನೀವು ಎಷ್ಟು ಹೊತ್ತಾದರೂ ಹಾಕ್ಕೊಳ್ಬೋದು. ಅದನ್ನೆಲ್ಲ ತೊಗೊಂಡು ಈಗ ನಾವು ಪುನಃ ಹೋಗ್ತಾ ಇದ್ದೀವಿ. ಗ್ಲೌಸ್ ಅವ್ರು ಕೊಡಲ್ಲ, ನಾವೇ ತೊಗೊಳ್ಬೇಕಾಗತ್ತೆ. ಹಂಡ್ರೆಡ್ ರುಪೀಸಿಗೆ ಒಂದು ಪೇರ್ ಸಿಗುತ್ತೆ ಗ್ಲೌಸು. ಸೊ ಗ್ಲೌಸ್ ಮಾತ್ರ ನಾವು ತೊಗೊಂಡು ಬಂದ್ವಿ. ಮತ್ತು ಈಗ ನೋಡಿ, ನಾವಿಲ್ಲಿ ಸ್ನೋ ಆಟ ಆಡೋದಕ್ಕೆ ಅಂತ ಬಂದಿದ್ದೀವಿ. ಹಾಗೆ ಸ್ನೋ ಬೈಕಲ್ಲಿ ಹೋಗಬೇಕು ಹೇಳ್ಕೊಂಡು ಹೇಳ್ತಾ ಇದ್ರು. ಸೊ ಈಗ ನಾವು ನೋಡಿ, ಸುಜಯ್ ಮತ್ತು ಸೃಜನ್ ಸ್ನೋ ಬೈಕಲ್ಲಿ ಕೂತ್ಕೊಂಡಿದ್ದಾರೆ. ಅವರು ಸ್ನೋ ಬೈಕಲ್ಲಿ ಕೂಡಿಸ್ಕೊಂಡು ಫುಲ್ ಮೇಲ್ಗಡೆಗೆ ಕರ್ಕೊಂಡು ಹೋಗ್ತಾರೆ. ಆಮೇಲೆ ನಮಗೆ ಅಲ್ಲಿ ಎಲ್ಲ ಆಟ ಆಡಿ ಆದಮೇಲೆ ಅಲ್ಲಿಂದ ಕೆಳಗಡೆಗೆ ಕರ್ಕೊಂಡು ಬರ್ತಾರೆ. ಇಷ್ಟಕ್ಕೆ ಒಬ್ಬರಿಗೆ ತೌಸಂಡ್ ಫೈವ್ ಹಂಡ್ರೆಡು ಫ್ರೆಂಡ್ಸ್. ಅಂದರೆ ಅವರು ಟೂ ತೌಸಂಡ್ ಫೈವ್ ಹಂಡ್ರೆಡ್ ಹೇಳಿದರು. ಸೊ ತೌಸಂಡ್ ಫೈವ್ ಹಂಡ್ರೆಡ್ಗೆ ಬಂದರು. ಆಮೇಲೆ ನಾವು ನಾಲ್ಕು ಜನ ಇದ್ವಿ.
ಕಾಪಕಣ್ಣೆ ಕಾಯ್.
ಹಾಗೆ ನೋಡಿ ನಾವು ಈಗ ಸ್ನೋ ಆಟ ಆಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ.
ಓಹೋ.
ಅಲ್ಲೆಲ್ಲ ಬೇರೆ ಬೇರೆ ಇವ್ರು ಬರ್ತಾರೆ ಫ್ರೆಂಡ್ಸ್. ನಮಗೆ ಫೋಟೋ ಶೂಟ್ ಮಾಡಿಕೊಡೋದಿದ್ರೆ, ಫೋಟೋ ತೆಕ್ಕೊಡೋದಿದ್ರೆ ಅಥವಾ ಬೇರೆ ಬೇರೆ ರೈಡ್ಸು ಅದೆಲ್ಲ ಇರುತ್ತೆ. ನಾವೆಲ್ಲರೂ ಈಗ ಸ್ನೋ ಬೈಕಲ್ಲಿ ಮೇಲ್ಗಡೆ ಹೋಗಿ ಮತ್ತು ವಾಪಸ್ ಬರೋದಕ್ಕೆ ಮಾತಾಡಿದ್ವಿ. ಮತ್ತು ಈಗ ನೋಡಿ ಹೋಗ್ತಾ ಇದ್ದೀವಿ. ಬಟ್ ಹೋಗುವಾಗ ನನಗೆ ವೀಡಿಯೋ ಮಾಡೋಕ್ಕಾಗಿಲ್ಲ, ಸಿಕ್ಕಾಪಟ್ಟೆ ಸ್ಪೀಡಲ್ಲಿ ಹೋಗುತ್ತೆ ಇದು. ಸೊ ಮೊಬೈಲ್ ಅದಕ್ಕೆ ನಾನು ಬ್ಯಾಗಲ್ಲಿ ಹಾಕ್ಕೊಂಡ್ಬಿಟ್ಟೆ. ಹಾಗೆ ಹತ್ಕೊಂಡಿರೋದು ತೋರಿಸಿದ್ದೀನಿ. ಹಾಗೆ ಸುಜಯ್ ಮತ್ತು ನಾನು ಮೇಲೆ ಹೋಗೋಷ್ಟರಲ್ಲೇ ಸುಜಯ್ ಮತ್ತು ಸೃಜನು ಫುಲ್ ನೋಡಿ ಸ್ನೋ ಆಡೋ ಆಟ ಆಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನಮಗೆ ಈ ಕಡೆ ಎಲ್ಲೂ ಸಿಗೋದಿಲ್ಲ ಅಲ್ವಾ, ಸೊ ನಮಗೆ ಅಷ್ಟೊಂದು ಸ್ನೋ ನೋಡಿದ ತಕ್ಷಣ ತುಂಬ ಖುಷಿಯಾಗತ್ತೆ. ಎಷ್ಟೊತ್ತಿದ್ರೂ ಕಡಿಮೆ ಅಂತಾನೆ ಅನಿಸುತ್ತೆ. ಫುಲ್ ಒಂಥರ ಬೇರೆ ಥರ ಫೀಲ್ ಆಗುತ್ತೆ, ಚೆನ್ನಾಗಿರುತ್ತೆ.
ಫ್ರೆಂಡ್ಸ್, ನಾವೀಗ ಇಲ್ಲಿ ಬಂದಿದ್ದೀವಿ. ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಮಳೆ ಬೇರೆ ಬರ್ತಾ ಇದೆ. ಮತ್ತೆ ಆದರೂ ಒಂದ್ಸರಿ ಇಲ್ಲಿ ಬಂದಿದ್ದೀವಿ ಸೋನ್ಮಾರ್ಗಲ್ಲಿ, ಒಂದ್ಸರಿ ಸ್ನೋ ಆಡ್ಬೇಕಲ್ವಾ. ಓ, ಈಗ ನಾವು ಹೋಗ್ತಾ ಇದ್ದೀವಿ. ಸ್ನೋ ಬೈಕ್ ನೋಡ್ಬೋದು ನೀವು.
ಹಾಂ. नहीं नहीं।
ऐसे आना है छोटू, ऐसे आना है। देखो ये गाड़ियाँ जैसे आ रही है ना ऊपर से, ऐसे आना है, राइट में आता है, इसकी स्पीड होती है।
ಸಾಕಾ?
खा लो अब, खा लो।
ಇದ್ರೊಳಗೆ ಸ್ನೋ ಆಗುತ್ತು.
Sonmarg ಕಾಶ್ಮೀರಲ್ಲೇ ಒಂದೊಂದು ಶೋಭೆ ಅನಿಸುತ್ತೆ.
ಕಾಲು
ಸಾಕಾ?
ಚಳಿ.
ಚಳಿ.
ಮತ್ತೀಗ ಅಲ್ಲಿ ಮೇಲೆ ಹೋಗ್ತಾ
ನಂಗೆ ಹತ್ರ ಓಡ್ಸೋ ಕೊಡ್ತದ ಫೈವ್ ಹಂಡ್ರೆಡ್ ಕೊಟ್ಟು.
ಏ ಬೇಡ, ನೀ ಕೊಡೋದು ಬೇಡ, ನೀವು ಓಡಿಸೋದು.
ಎಂತಕ್ಕೆ?
ಸುಜಯ್, ಅದು ರೂಢಿ ಇದ್ರೆ ಮಾತ್ರ.
ಮತ್ತೆ ನೋಡಿ ಅಲ್ಲಿ ತುಂಬ ಚಳಿ ಇರುತ್ತೆ ಅಲ್ವಾ, ಸೊ ಏನಾದರೂ ತಿನ್ನೋಣ ಬಿಸಿ ಬಿಸಿಯಾಗಿ ಅಂತ ಅನ್ಸೆ ಅನ್ಸುತ್ತೆ. ಸೊ ಅಲ್ಲಿ ಬಂದವ್ರು ಎಲ್ಲರೂ ಅಲ್ಲಿ ಮ್ಯಾಗಿ ತೊಗೊಂಡು ತಿಂತಾಯಿದ್ರು. ಸೊ ನಾವು ಮ್ಯಾಗಿನ ತೊಗೊಂಡ್ವಿ, ಯಾಕೆಂದರೆ ಬಿಸಿ ಬಿಸಿಯಾಗಿ ಏನಾದರೂ ತಿಂದರೆ ಸಾಕು ಅಂತ ಅನ್ಸುತ್ತೆ ಅಲ್ಲಿರುವಾಗ. ಸೊ ಮ್ಯಾಗಿ ತೊಗೊಂಡು ತಿಂತಾ ಇದ್ದೀವಿ.
ಹಾಗೆ ಮ್ಯಾಗಿ ತಿನ್ಕೊಂಡಾದ್ಮೇಲೆ ಸೃಜನು ಸ್ಲೆಡ್ಜಲ್ಲಿ ಹೋಗ್ತೀನಿ ಅಂತ ಹೋಗ್ತಾ ಇದ್ದಾನೆ. ಬಟ್ ನಮಗೂ ಎಲ್ಲ ತುಂಬ ಹೇಳಿದ್ರು ಅವರು, ಒಬ್ಬರಿಗೆ ಸಿಕ್ಸ್ ಹಂಡ್ರೆಡ್ ಏನೋ. ಮತ್ತೇನಂದರೆ ಅವರು ಎಳ್ಕೊಂಡು ಹೋಗ್ತಾರೆ ಅಲ್ವಾ, ಸೊ
ಎಷ್ಟು ಐನೂರ?
ಹ್ಮ್ ಐನೂರು.
ನಮಗೆ ಒಂಥರ ನಮ್ಮ ವೇಟನ್ನೆಲ್ಲ ಅವರು ಹಾಗೆ ಎಳ್ಕೊಂಡು ಹೋಗೋದು ಚೆನ್ನಾಗಿ ಅನಿಸಲ್ಲ.
ಹಾಂ.
ಸೊ ಸೃಜನ್ ಲೈಟ್ ವೇಟ್ ಇದ್ದಾನೆ ಅಂದ್ಬಿಟ್ಟು ನಾವು ಅವನ್ನ ಕಳಿಸಿದ್ದೀವಿ. ಅವನು ಈಗ ನೋಡಿ ಸ್ಲೆಡ್ಜಲ್ಲಿ ಆಟ ಆಡ್ತಾ ಇದ್ದಾನೆ, ನೀವೇ ನೋಡ್ತಾ ಇರ್ಬೋದು. ಅಲ್ಲಿ ಕೆಳಗಡೆ ಈಗ ಬಂದಿದ್ದಾನೆ ಅವನು.
ಈಗ ಇವಂದು
ಈಗ ನೋಡಿ, ನಾವು ಸ್ನೋ ಬೈಕಲ್ಲಿ ಹೋಗಿದ್ವಿ. ಈಗ ಫುಲ್ ಮೇಲ್ಗಡೆ ಎಲ್ಲ ಆಟ ಆಡ್ಕೊಂಡು ಕೆಳಗೆ ಬಂದಿದ್ದೀವಿ ಫ್ರೆಂಡ್ಸ್. ಈಗ ನಾವು ಒಂದು ಟೂ ಅವರ್ಸ್ ಆಯಿತು ಇಲ್ಲಿ ಸ್ನೋ ಆಟ ಆಡೋದಕ್ಕೆ ಹಿಡಿದು. ಈಗ ನಾವು ಹೋಗ್ತಾ ಇದ್ದೀವಿ.
ಹಾಗೆ ಇಲ್ಲಿ ನಾವು ಕೆಳಗಡೆ ಬಂದ ಮೇಲೆ ಅಲ್ಲೊಂದು ಟೆಂಟ್ ಕೆಳಗಡೆ ಈ ರೀತಿ ಫೈರ್ ಹಾಕೊಂಡು ಕೂತ್ಕೊಂಡಿದ್ರು, ಫೈರ್ ಕ್ಯಾಂಪು. ಸೊ ಮಕ್ಕಳು ಅದಕ್ಕೆ ಕಂಡಿದ್ದೇ ಓಡೋಗಿ ಅಲ್ಲಿ ಕೂತ್ಕೊಂಡಿದ್ದಾರೆ, ಯಾಕಂದರೆ ಸಿಕ್ಕಾಪಟ್ಟೆ ಚಳಿ ಬೇರೆ ಆಗಿಬಿಟ್ಟಿತ್ತಲ್ವ.
ನೋಡ.
ಬೆಂಕಿ ಕಂಡ್ರೆ ಸಾಕು ಅದ್ರಗಡೆ ಹೋಗಿ ಕೂತ್ಕೊಳ್ಳೋಣ ಅಂತ ಅನ್ನಿಸ್ತಾ ಇತ್ತು. ಸೊ ಮಕ್ಕಳು ಒಂದು ಹತ್ತು ನಿಮಿಷ ಅಲ್ಲಿ ಅದ್ರ ಎದುರುಗಡೆ ಕೂತ್ಕೊಂಡ್ರು. ಆಮೇಲೆ ಈಗ ನಾವು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಹಾಗೆ ನೋಡಿ, ನಾವು ಸೋನ್ಮಾರ್ಗಿಂದ ಡಲ್ ಲೇಕ್ ಹತ್ರ ಬರೋಷ್ಟರಲ್ಲಿ ರಾತ್ರಿ ಆಗಿಬಿಟ್ಟಿತ್ತು. ಇವತ್ತು ನಾವು ಬೋಟ್ ಹೌಸ್ನಲ್ಲೇ ಸ್ಟೇ ಮಾಡ್ತಾ ಇದ್ದೀವಿ. ಟೋಟಲ್ ಆಗಿ ನಾವು ಟೂ ಡೇಸ್ ಇಲ್ಲಿ ಸ್ಟೇ ಮಾಡಿದ್ದೀವಿ. ಸೊ ಈಗ ನಾವು ಬಂದು ತಲುಪಿದ್ದೀವಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care, thank you for watching.